Mulbagal taluk panchayat TPS ಎದುರು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ಹಾಗೂ ಮುಳಬಾಗಿಲು ತಾಲೂಕಿನ ಎಲ್ಲ ಪ್ರಗತಿಪರ ಹೋರಾಟಗಾರರು ಜಂಟಿಯಾಗಿ ಇವತ್ತೇನು ಈ ಹೋರಾಟ ಅನಿರ್ದಿಷ್ಟವಧಿಗೆ ನಡೀತಾ ಇದೆ. 4ನೇ ದಿನ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಇವತ್ತು ನಾವು ಪ್ರಗತಿಪರ ಮತ್ತು ಹಿಂದುಳಿದಂಥ SC ST ಮತ್ತು ಇತರೆ ಸಮುದಾಯಗಳ ಇದನ್ನು ವಂಚನೆ ಮಾಡಿರುವಂಥ ಈ ತಾಲೂಕ್ ಪಂಚಾಯಿತಿಯ EO Sarvesh ವಿರುದ್ಧ ನಡೀತಂಥ ಹೋರಾಟಕ್ಕೆ ವಕೀಲರಾಗಿ ಮತ್ತು ಜನಪರ ಹೋರಾಟಗಾರರಾಗಿ ಈ ಹೋರಾಟಕ್ಕೆ ನಾವು ಕೂಡ ನಿಮ್ಮ ಜೊತೆಗೆ ಬೆಂಬಲವನ್ನ ಮೊದಲಿಗೆ ವ್ಯಕ್ತಪಡಿಸ್ತಾ ಇದ್ದೀವಿ. ನಿಮ್ಮೆಲ್ರಿಗೂ ಗೊತ್ತಾಗಿದೆ, ಪಶುಸಂಗೋಪನಾ ಇಲಾಖೆಯಲ್ಲಿ ಡಾಕ್ಟರ್ ಆಗಿದ್ದಂಥವ್ರು. ಆದ್ರೆ 8 ವರ್ಷಗಳ ಹಿಂದ್ಗಡೆ ಇಲ್ಲಿ ಒಂದು ಅವಕಾಶ ಇದೆ ಅಂತ ಹೇಳ್ಬಿಟ್ಟು ಪ್ರಭಾರದ ಮೇಲೆ ಬಂದಂತವ್ರು ತಾಲೂಕ್ ಪಂಚಾಯತಿನಲ್ಲಿರುವಂತ ಸಂಪನ್ಮೂಲಗಳಿಗೆ ಆಸೆ ಪಟ್ಟು ನಿರಂತರವಾಗಿ 8 ವರ್ಷಗಳಿಂದನೂ ಕೂಡ ತನ್ನ ಮಾತೃ ಇಲಾಖೆಯನ್ನು ಮರೆತೋಗಿ ಅವರು ಇವತ್ತು ತಾಲೂಕ್ ಪಂಚಾಯತಿಗೆ ಇವತ್ತು ಒಂದು ದೊಡ್ಡ ರೀತಿಯ ಭ್ರಷ್ಟಾಚಾರ ಮಾಡಲಿಕ್ಕೆ ಭೂತದ ರೀತಿ ಅವರು ಅಧಿಕಾರವನ್ನು ಹಿಡಿದುಕೊಂಡು ಕೂತಿದ್ದಾರೆ. ಅವರನ್ನ ತೊಲಗಿಸಬೇಕು ಅಂತ ಹೇಳ್ಬಿಟ್ಟು ಹಲವಾರು ಸಂದರ್ಭಗಳಲ್ಲಿ ಈ ತಾಲೂಕಿನಲ್ಲಿರುವಂತಹ ಜನಪರ ಸಂಘಟನೆಗಳು, ಹೋರಾಟಗಾರರು ಬೇರೆ ಬೇರೆ ಸಂದರ್ಭಗಳಲ್ಲಿ ಪ್ರಯತ್ನ ಪಟ್ಟು ಇವರನ್ನು ಇಲ್ಲಿಂದ ವರ್ಗಾವಣೆ ಮಾಡಬೇಕು ಅಂತ ಆದೇಶಗಳನ್ನು ತಂದ್ರು ಕೂಡ ರಾತ್ರೋರಾತ್ರಿ ಹೋಗಿ ದೊಡ್ಡ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಕಾಲಿಗೆ ಬಿದ್ದು ಅವ್ರು ಕೊಡಬೇಕಾದಂತ ಕಪ್ಪ ಕಾಣಿಕೆಗಳನ್ನು ಕೊಟ್ಟು, ಅವ್ರು ಕೊಡಬೇಕಾದಂತ ಎಲ್ಲ ರೀತಿಯಂತ ಸಂಪನ್ಮೂಲಗಳನ್ನು ಕೊಟ್ಟು ಮತ್ತೆ ತನ್ನ ಭ್ರಷ್ಟಾಚಾರ ಮಾಡಲಿಕ್ಕೆ ಒಂದು ರೀತಿಯ ಸುವರ್ಣ ಅವಕಾಶ ಇರೋದು ಮುಳಬಾಗಿಲು ತಾಲೂಕ್ ಪಂಚಾಯತಿಯಲ್ಲಿ ಅಂತ ಹೇಳ್ಬಿಟ್ಟು ಮತ್ತೆ ರಾತ್ರೋರಾತ್ರಿ ವರ್ಗಾವಣೆ ಆದೇಶಗಳನ್ನ ರದ್ದುಪಡಿಸ್ಕೊಂಡು ಮತ್ತೆ ಇಲ್ಲಿ ಬರುವಂತದ್ದು ನಾವು ನೋಡ್ತಾ ಇದೀವಿ. ರೀಸನ್ ಏನು ಅಂತಂದ್ರೆ ನಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಕರ್ನಾಟಕ ರಾಜ್ಯದಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆಗಳಂದ್ರೆ TPS ZP election ನಡೆದು ಸುಮಾರು 2 ಟರ್ಮ್ ಆಗ್ತಾ ಬರ್ತಾ ಇದೆ, 10 ವರ್ಷ ಆಗ್ತಾ ಬರ್ತಾ ಇದೆ. ಕಳೆದ 5-6 ವರ್ಷಗಳಿಂದ ಅಧಿಕೃತವಾದಂತ ಎಲೆಕ್ಟೆಡ್ ಬಾಡಿ ತಾಲೂಕ್ ಪಂಚಾಯತಿಯಲ್ಲಿ ಇಲ್ಲ. ಅಂದ್ರೆ ಇಡೀ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಯಾವುದೇ ಯೋಜನೆ ಅನುದಾನ ಬಂದರೂ ಕೂಡ ಎಲೆಕ್ಟೆಡ್ ಬಾಡಿ ಏನಿರ್ತದೆ, ತಾಲೂಕ್ ಪಂಚಾಯತಿಯ ಮೆಂಬರ್ಗಳು, ತಾಲೂಕ್ ಪಂಚಾಯತಿ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಇರ್ತಾ ಇದ್ರು. ಅವರು ಒಂದು ಸಭೆಗಳನ್ನು ಮಾಡಬೇಕಾಗಿತ್ತು, ಯಾವ ಯೋಜನೆಗೆ ಏನು ಅನುದಾನ ಮೀಸಲಿಡಬೇಕು, ಯಾವ ಗ್ರಾಮಗಳ ಕುಂದುಕೊರತೆಗಳೇನು ಅಂತ ಅವರು ಬಜೆಟ್ ಅನ್ನು ಅಲೋಕೇಟ್ ಮಾಡಬೇಕಾಗಿತ್ತು. ಆದ್ರೆ ಇವತ್ತು ಅಧಿಕೃತವಾದಂತ TPS body ಇಲ್ಲದೆ ಇರೋದ್ರಿಂದ ಇವತ್ತು ಸರ್ವೇಶನ ಟೋಟಲ್ ಆಗಿ ಸರ್ವಾಧಿಕಾರಿ ಆಗ್ಬಿಟ್ಟಿದ್ದಾರೆ. ಮನಸ್ಸೋ ಇಚ್ಛೆ ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ವಿವಿಧ ಯೋಜನೆಗಳಲ್ಲಿ ಬರುವಂತ ಅನುದಾನಗಳನ್ನ ಮನಸ್ಸೋ ಇಚ್ಛೆ ಇವತ್ತು ನಕಲಿ ಬಿಲ್ಗಳನ್ನು ಮಾಡುವಂತದ್ದು. ನರೇಗಾ ಯೋಜನೆಯಲ್ಲಂತೂ ಕೂಡ ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ ಓಪನ್ ಆಗಿ ಮಾತಾಡ್ತಾ ಇದ್ರೆ ಇವತ್ತು ಗುತ್ತಿಗೆದಾರರೆಲ್ಲನೂ ಕೂಡ ಮೆಟೀರಿಯಲ್ ಬಿಲ್ಗಳನ್ನು ಬಿಲ್ ಮಾಡಬೇಕು ಅಂದ್ರೆ ಪರ್ಸೆಂಟೇಜ್ ಕೊಡಬೇಕು, NREG ನಲ್ಲಿ ಮಾಡದಿರೋ ಕೆಲಸಕ್ಕೆ ಬಿಲ್ಗಳು ಮಾಡ್ಕೋಬೇಕು ಅಂದ್ರೆ ಪರ್ಸೆಂಟೇಜ್ ಕೊಡಬೇಕು. ಯಂತ್ರೋಪಕರಣಗಳ ಮೂಲಕ ಎಷ್ಟೋ ಗ್ರಾಮಗಳಲ್ಲಿ ಇವತ್ತು JCBಗಳನ್ನು ಬಳಸಿ ಯಾವುದೋ ಯೋಜನೆಗಳಲ್ಲಿ ಮಾಡಿರುವಂತ ಯೋಜನೆಗಳಿಗೆ ಮತ್ತೆ ಮತ್ತೆ ನಕಲಿ ಬಿಲ್ಗಳನ್ನು ಮಾಡಿಕೊಂಡು ಲೂಟಿ ಹೊಡೆದಿರುವಂತದ್ದು ನಾವು ನೋಡ್ತಾ ಇದೀವಿ. ಇದೆಲ್ಲದರ ಭಾಗವಾಗಿ ಜೊತೆಗೆ ತಾಲೂಕಿನಲ್ಲಿರುವಂತ ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಬಡವರು 9 10 ಫಾರಂ ಮಾಡಿಸ್ಕೊಂಡು ಈ ಸೊತ್ತು ಮಾಡಿಸ್ಕೋಬೇಕು ಅಂತಂದ್ರೆ ಇವತ್ತು ತಾಲೂಕು ಪಂಚಾಯತಿನಲ್ಲಿ ಇವತ್ತು 5,000ದಿಂದ 15,000 ಆ ವ್ಯಕ್ತಿಗತವಾಗಿ ಅವ್ರಿಗೆ ಇವತ್ತು ಒಂದು ಭ್ರಷ್ಟಾಚಾರ, ಇವತ್ತು ಲಂಚ ಅನ್ನುವಂಥದ್ದು ಇವತ್ತು ಸರ್ವೇ ಸಾಮಾನ್ಯ ಇವತ್ತು ಆಗ್ಬಿಟ್ಟಿದೆ. ಇದೆಲ್ಲದರ ಜೊತೆಗೇನೆ ಈಗ ನಮ್ಮ ಈ ಹೋರಾಟದ ಪ್ರಮುಖ ಉದ್ದೇಶ ಏನು ಅಂತಂದ್ರೆ SC ST ಸಮುದಾಯಕ್ಕೆ ಸಂವಿಧಾನಬದ್ಧವಾಗಿ ಏನು ಕರ ವಸೂಲಿ ಮಾಡ್ತವೆ ಪಂಚಾಯಿತಿಗಳು, ಆ ಕರ ವಸೂಲಿ ಮಾಡಿದಂತ ಅದರಲ್ಲಿ 25% ಅನುದಾನವನ್ನು ಪಂಚಾಯಿತಿಗಳಲ್ಲೇ ರಿಸರ್ವ್ ಇಡಬೇಕು. ಆ ಮೂಲಕ ಆ ಪಂಚಾಯಿತಿ ವ್ಯಾಪ್ತಿನಲ್ಲಿ ಬರುವಂತ SC ST ಸಮುದಾಯದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಲ್ಯಾಪ್ಟಾಪ್ ಅನ್ನು ಕೊಡುವಂಥದ್ದು, ಅವರಿಗೆ ಪ್ರೋತ್ಸಾಹ ಧನವನ್ನು ಕೊಡುವಂಥದ್ದು, ಜೊತೆಗೆ ಆ ಸಮುದಾಯದ ಅಭಿವೃದ್ಧಿಗೆ ಬೇಕಾದಂತ ಯೋಜನೆಗಳು ಬಳಸಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಮತ್ತು ನಮ್ಮ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ನೇರವಾದಂತ ಆದೇಶಗಳಿದಾವೆ. ಆದ್ರೆ ಈ ದಲಿತ ವಿರೋಧಿ ಭ್ರಷ್ಟಾಚಾರಿಯಾಗಿರುವಂತ ಯುವ ಸರ್ವೇಶ್ ಅವರು ಈ 8 ವರ್ಷಗಳ ಆಡಳಿತಾವಧಿಯಲ್ಲಿ ಕೂಡ ಒಂದೇ ಒಂದು ರೂಪಾಯಿಯನ್ನು ಕೂಡ ನಮ್ಮ 30 ಗ್ರಾಮ ಪಂಚಾಯಿತಿಗಳಲ್ಲಿ ಉಳಿಸುವಂತ ಪ್ರಯತ್ನವನ್ನು ಮಾಡಿಲ್ಲ. ನಾವು ಪದೇ ಪದೇ ಮನವಿ ಪತ್ರಗಳು ಕೊಟ್ಟರು ಕೂಡ ಅದೆಲ್ಲವನ್ನು ಕೂಡ ಮರೆಮಾಚಿ, ಈಗ ನಮ್ಮ ರೈತ ಮಿತ್ರ ಬಾಲಕೃಷ್ಣನ ಹೇಳ್ತಾ ಇದ್ರು, 2024ರಲ್ಲಿ ಜಮಾಬಂದಿ ಮಾಡಿ ಅವರು ಬೇಡಿಕೆಯನ್ನು ಕೊಟ್ಟರು ಕೂಡ ಅದನ್ನೆಲ್ಲವನ್ನು ಮರೆಮಾಚಿ ಇವತ್ತು ದಲಿತರಿಗೆ ಸಿಗಬೇಕಂತ ಪಾಲನ್ನು ಕೂಡ ಇವತ್ತು ಲೂಟಿ ಹೊಡೆದಿದ್ದಾರೆ. ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತ ಬೈರತಿ ಸುರೇಶ್ ಅವರನ್ನು ನಾವು ಪ್ರಶ್ನೆ ಮಾಡ್ತಾ ಇದೀವಿ, ನೀವು ಪಕ್ಷಾತೀತವಾಗಿ ಈ ಜನ ವಿರೋಧಿಯಾಗಿರುವಂತ ಈ ಯುವ ಸರ್ವೇಶ್ ಅವರನ್ನ ಇಲ್ಲಿಂದ ತೊಲಗಿಸಿದ್ರೆ ಮಾತ್ರನೇ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆ ನಿಮ್ಮ ಮೇಲೆ ವಿಶ್ವಾಸ ಇಡ್ಲಿಕ್ಕೆ ಸಾಧ್ಯ. ಎಚ್ಚೆತ್ಕೊಂಡು ಈ ಭ್ರಷ್ಟಾಧಿಕಾರಿಯನ್ನು ಇಲ್ಲಿಂದ ಅಮಾನತು ಮಾಡಿ ತೊಲಗಿಸಬೇಕು. ಜೊತೆಗೆ ನಮ್ಗೆ ಮಾಹಿತಿಗಳು ಬರ್ತಾ ಇದ್ದಾವೆ, ಇಡೀ ಅವರು ಈ ಭ್ರಷ್ಟಾಚಾರ ಮಾಡಿರುವಂತ ತಾಲೂಕ್ ಪಂಚಾಯತಿನಲ್ಲಿ ಮಾಡಿರುವಂತ ಭ್ರಷ್ಟಾಚಾರದಿಂದ ಅವರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದ್ರೆ, ಮಾತೃ ಇಲಾಖೆಗೆ ಹೋಗಿದ್ದಾನೆ ಅಂದ್ರೆ ಕಣ್ಣೀರು ಸುರಿಸ್ಕೊಂಡು ಕೈಕಾಲು ಹಿಡ್ಕೊಂಡು ಮತ್ತೆ ಈ ಇಲಾಖೆಗೆ ಬರ್ತಾ ಇದ್ರೆ ರೀಸನ್ ಏನು ಅಂದ್ರೆ ತಾಲೂಕ್ ಪಂಚಾಯತಿಯನ್ನು ಇವತ್ತು ಅವ್ರು ಲೂಟಿ ಮಾಡ್ತಾರಂತದ್ದು. ಪಂಚಾಯತಿನಲ್ಲಿ ಆ ಪಂಚಾಯತಿಗೆ ಸಂಬಂಧ ಪಡೆದಿರೋಂತ ಒಬ್ಬ ವ್ಯಕ್ತಿಯನ್ನ ಕಾಯಕ ಮಿತ್ರ ಹುದ್ದೆಗೆ ಕೂಡ ಇವರು ನೇಮಕಾತಿ ಮಾಡಿ ಸುಮಾರು 11 ಲಕ್ಷ ರೂಪಾಯಿಯನ್ನು ಅವರಿಂದ ಲಂಚ ಸ್ವೀಕಾರ ಮಾಡಿದ್ದಂತ ಪ್ರಕರಣವನ್ನ ರೆಡ್ ಹ್ಯಾಂಡ್ ಆಗಿ ವಿತ್ತು ಡಾಕ್ಯುಮೆಂಟ್ ಸಮೇತವಾಗಿ ನಾವು ಹೋರಾಟವನ್ನು ಮಾಡಿದ ನಂತರದಲ್ಲಿ ಮತ್ತೆ ಕಣ್ಣು ತಪ್ಪಿನಿಂದ ಆಗಿದೆ, ಕೈ ತಪ್ಪಿನಿಂದ ಆಗಿದೆ ಅಂತ ಹೇಳ್ಬಿಟ್ಟು ಅವರೇ ಮಾಡಿಸಿದಂತ ಆದೇಶವನ್ನ ರದ್ದುಪಡಿಸಬೇಕು ಅಂತ ಮತ್ತೆ ಜಿಲ್ಲಾ ಪಂಚಾಯತ್ ಸಿಇಒ ಕಡೆಗೆ ಇವರೇ ಪತ್ರವನ್ನು ಬರೆದು ಆದೇಶವನ್ನು ರದ್ದುಪಡಿಸಿರುವಂತದ್ದು ಕೂಡ ಇದೆ. ನಮ್ಮ ಮನೆಗೋಸ್ಕರ ಅಲ್ಲ ಸ್ವಾಮಿ, ನಮ್ಮ ಸ್ವಂತಕ್ಕೋಸ್ಕರ ಅಲ್ಲ, ಇದು ಯಾವುದು ನಮ್ಮ ಸ್ವಾರ್ಥಕ್ಕೋಸ್ಕರ ಹೋರಾಟ ಅಲ್ಲ. ಜನರಿಗೆ ಸೇರ್ಬೇಕಾದಂತ ಸಾರ್ವಜನಿಕ ಸಂಪನ್ಮೂಲವನ್ನು ಲೂಟಿ ಮಾಡ್ತಾರಂತ ಈ ಭ್ರಷ್ಟ ಅಧಿಕಾರಿನ ಇಲ್ಲಿಂದ ತೊಲಗಿಸ್ರಿ, ಜನರಿಗೆ ಸಿಗ್ಬೇಕಾದ ಸೌಲಭ್ಯಗಳು ಜನರಿಗೆ ಸಿಗಲಿ ಅಂತ ಹೇಳ್ಬಿಟ್ಟು ಕೇಳ್ತಾರಂತದ್ದು ಇಡೀ ತಾಲೂಕಿನ ಜನರೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು. ಈ ಭ್ರಷ್ಟ ಸರ್ವಾಧಿಕಾರಿ ಯುವ ಸರ್ವೇಶನ್ ಇಲ್ಲಿಂದ ತೊಲಗಿಸುವ ತನಕ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ನಾವು ಇಲ್ಲಿ ಘೋಷಣೆಯನ್ನು ಮಾಡ್ತಾ ಇದೀವಿ. ಯಾಕೆ ಅಂತಂದ್ರೆ ಇದು ನಮ್ಮ ಯಾವ ವೈಯಕ್ತಿಕವಾದಂತ ಪ್ರತಿಷ್ಠೆ ಅಲ್ಲ, ಅವ್ರ ವಿರುದ್ಧ ನಮ್ಮ ಅಸೂಯೇನೂ ಅಲ್ಲ. ಇದು ಜನರಿಗೋಸ್ಕರ, ಜನರ ಹಣವನ್ನ ನೀವು ಲೂಟಿ ಮಾಡ್ತಾರಂತ ನಿಮ್ಮ ಭ್ರಷ್ಟಾಚಾರವನ್ನು ಹಾದಿ ಬೀದಿಯಲ್ಲಿ ಜನ ಮಾತಾಡ್ತಾ ಇದ್ದಾರೆ. ಆದ್ರಿಂದ ಇದಕ್ಕೆ ಅವಕಾಶ ಕೊಡ್ಲಿಲ್ಲ ಅಂತಂದ್ರೆ ಇಲ್ಲಿಂದ ನೀವು ತೊಲಗರಿ, ಇವತ್ತು ನಮ್ಮ ಬೇಡಿಕೆಗಳನ್ನು ಈಡೇರಿಸಿರಿ ಅನ್ನುವಂತ ನೇರವಾದಂತ ಸ್ಪಷ್ಟವಾದಂತ ಮಾತುಗಳು ಹೇಳ್ತೀವಿ. ಇದು ವ್ಯಕ್ತಿಗತವಾದಂತ ಹೋರಾಟ ಅಲ್ಲ, ಇದು ತಾಲೂಕಿನ ಜನರಿಗೋಸ್ಕರ ನಡೆಸ್ತಾ ಇರುವಂತ ಹೋರಾಟ. ಇದನ್ನ ತಾಲೂಕಿನ ಜನ ಅರ್ಥ ಮಾಡ್ಕೋಬೇಕು. ಈ ಹೋರಾಟದ ಜೊತೆಗೆ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ.